ಪಾಪ ಈಗ ಹೋದನಲ್ಲ ತಂಗಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ. ದುಃಖದಲ್ಲಿ ತೇಲಿ ನಾನು ಮಾಡಿದ ಕುತಂತ್ರಕ್ಕೆ ಸಂಕಲ್ಪನೆಯಾದ ಸಾಕಷ್ಟು ಹಣ ಕೊಟ್ಟು ಈ ಕೇಸನ್ನು ಆತ್ಮಹತ್ಯೆಂದು ಮುಗಿಸಬೇಕು. ಮುಗಿಸಿದಾಗಲೇ ನನ್ನ ದಾರಿಗೂ ಯಾವುದು ಅಡ್ಡ ಬರಲಾರದು. ಮೊದಲು ಅಣ್ಣ ತಮ್ಮಂದಿರ ಮಧ್ಯೆ ಕಿಡಿ ಎಬ್ಬಿಸಿ ಅವರ ಸೋದರ ಸ್ನೇಹಕ್ಕೆ ಕೊಡ್ಲೆ ಪೆಟ್ಟಾಕಿ ಅವರ ಮನೆತನವನ್ನು ಇಬ್ಬಾಗ ಮಾಡಿದಾಗಲೇ ನನ್ನ ನಾಟಕಕ್ಕೆ ಹೊಸ ಕಳೆ. ಅದಕ್ಕಾಗಿ ತಂದಿರುವೆ ಅದಕ್ಕಾಗಿ ತಂದಿರುವೆ ಮಾನವನ ಮೆದುಳನ್ನೇ ಬದಲಾಯಿಸಿ ಹುಚ್ಚನ್ನಾಗಿ ಮಾಡುವಟ್ಟು. ಭಾರತಿ, ಏ ಭಾರತಿ,
ಬನ್ನಿ ದೇವೇಂದ್ರ ಮಾವ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಕುಳಿತುಕೊಳ್ಳಲು ಬಂದಿಲ್ಲ ಭಾರತಿ. ಆ ಸೀತೆಯನ್ನು ಆಸ್ಪತ್ರೆಗೆ ಕರೆದುಕೊಂಡ ಹೋದ ಸುದ್ದಿ ಅಡಿ ಮುಂದಕ್ಕಿಟ್ಟು ಬಂದಿರುವೆ. ಸೀತಾ, ನೀನು ಹಿಂದೆ ನನಗೆ ಮಾತು ಕೊಟ್ಟಂತೆ ನಡೆದುಕೊಳ್ಳಬೇಕಾದರೆ ಇದೇ ಸಮಯ. ಅದಕ್ಕಾಗಿ ತಂದಿರುವೆ ಈ ಮದ್ದಿನ ಔಷಧಿ. ಇದನ್ನು ಹಾಲಿನಲ್ಲಿ ಧರ್ಮಣ್ಣನಿಗೆ ಕುಡಿಸಿ ಅಣ್ಣ ತಮ್ಮಂದಿರ ಮಧ್ಯೆ ನಡನೆ ನಿರ್ಮಿಸಿ ಶೀಲದ ಸಂಸೆ ಜಾಲದ ಕಟ್ಟ ಕತೆ ಕಟ್ಟಿ ನಂತರ ಉದ್ಭವಿಸುವುದು ಅಣ್ಣ ತಮ್ಮರ ಮಧ್ಯೆ ಬಿರುಕಿನ ಗೋಡೆ.
ಆಗ ಆ ಧರ್ಮನ ರಚಕ ಮನೆಯಿಂದ ಹೊರನೂಕುವನು. ಹಂ, ಹೇಗಿದೆ ಭಾರತಿ ನನ್ನ?
ಮಾವ, ನಾನು ಅಂತೂ ಏನೂ ತಿಳಿಯದ ಕೂಸು. ನೀವು ಹೇಗೆ ಹೇಳುತ್ತೀರೋ ಹಾಗೆ ನಟಿಸುತ್ತೇನೆ. ಆ ಮತ್ತು ಬರುವ ಔಷಧಿನ ಹಾಕಿ ಆ ಮಾತಿನಲ್ಲಿ ನನ್ನನ್ನು ಹಾಳು ಮಾಡಲು ಬಂದಿದ್ದ ಅಂತ ಅವನ ಮೇಲೆ ಅಪವಾದ ಹೊರಿಸಿ ಮನೆ ಬಿಟ್ಟು ಹೊರ ನೂಕುತ್ತೇನೆ ಆ ಪಾಪಿಯನ್ನು.
ಓಹೋ, very good Bharathi, very good. ನನ್ನ ಆಸೆಯಂತೆ ನಡೆದುಕೊಳ್ಳುವ ನಾಟ್ಯಮಯೂರಿ ನೀನಲ್ಲವೇ ಭಾರತಿ? ಆ ಧರ್ಮಣ್ಣ ಇತ್ತ ಕಡೆ ಬರುತ್ತಿದ್ದಾನೆ. ಈ ಕೆಲಸವನ್ನು ಬಹಳ ಎಚ್ಚರದಿಂದ ಸಂಶಯ ಬಾರದಂತೆ ನಿಭಾಯಿಸಬೇಕು. ತೆಗೆದುಕೋ ಭಾರತಿ, ಬರುತ್ತೇನೆ.
ಭಾರತಿ, ಅಂತೂ ದೇವರು ದೊಡ್ಡವನಮ್ಮ. ನನ್ನ ತಂಗಿ ಗುಣಮುಖಳಾದಳು. ಇದೇ ಸಂತೋಷದಲ್ಲಿ ಒಂದು ಗ್ಲಾಸ್ ಹಾಲು ತೆಗೆದುಕೊಂಡು ಬಾರಮ್ಮ.
ಆಯ್ತು ಭವ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ, ತಂದುಕೊಡ್ತೇನೆ. ತಗೊಳ್ಳಿ ಭವ.
ಭಾರತಿ, ಅಂತೂ ನನ್ನ ತಮ್ಮನ ಕೈ ಹಿಡಿದು ಬಂದ ನೀನು ನನ್ನ ಮನೆಯ ಭಾಗ್ಯಲಕ್ಷ್ಮಿಯಮ್ಮ ನೀನು. ಆ ಇದೇನು ಯಾಕೋ ತಲೆಯಲ್ಲಿ ಚಕ್ಕರು, ಕಣ್ಣಿಗೆ ಕತ್ತಲು.
ಇದೇನ್ ಭವ, ಯಾಕೋ ಇದ್ದಕ್ಕಿದ್ದಂತೆ ಒಂಥರ ಮಾತಾಡ್ತಾ ಇದ್ದೀರಾ?
ಭಾರತಿ, ಏಕೋ ನಿನ್ನ ದೇಹದ ಕಾಂತಿಯನ್ನು ನೋಡುತ್ತಿದ್ದಾಗೆ ನನ್ನ ಹೃದಯದಲ್ಲಿ ನೂರಾರು ಕಾಮದ ಬಾಣಗಳು ಪುಟುಗೇಳುತ್ತವೆ. ಅದಕ್ಕೆ ಬೇಗ ಅಶೋಕ್ಪುರದೊಳಗಾಗಿ ನಿನ್ನ ತೋಳ ತೆಕ್ಕೆಯಿಂದ ನನ್ನನ್ನು ತಬ್ಬಿಕೊಂಡು ಒಂದೇ ಒಂದು ಸರ ಸುಖ ನೀಡು ಬಾ ಭಾರತಿ.
ಅಣ್ಣ, ಇದೇನಣ್ಣ ನಿನ್ನ ವಲಸಾಟ?
ನಾನೇಕೆ ಭಾರತಿ ಕೈಗಳನ್ನು ಹಿಡಿದುಕೊಂಡೆ? ಅಮ್ಮ, ಏನೋ ಪ್ರಜ್ಞೆಹೀನನಾಗಿ ನಿನ್ನ ಕೈಗಳನ್ನು ಮುಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸ್ಬಿಡಮ್ಮ, ನನ್ನನ್ನು ಕ್ಷಮಿಸ್ಬಿಡು.
ಥೂ ಪಾಪಿ, ನಿನ್ನನ್ನು ಕ್ಷಮಿಸಬೇಕಂತೆ. ಏನೋ ನೀಚ ಹೋಗ್ರಿ. ಒಂದು ವೇಳೆ ನೀವು ಬರ್ದೆ ಹೋಗಿದ್ರೆ ನನ್ನ ಶೀಲ ಹಾಳಾಗಿ ಹೋಗ್ಬಿಡ್ತಿತ್ತು. ಈ ಚಾಂಡಾಲ ನನ್ನ ಮಾನವನ್ನ ಹಾಳು ಮಾಡ್ಬಿಡ್ತಾ ಇತ್ತಲ್ಲ ರೀ.
ಭಾರತಿ, ಮುಂದೆ ಮಾತನಾಡಿದ್ರು ನೀನು. ಇಲ್ಲಿ ನಡೆದ ದೃಶ್ಯ ಕಂಡು ತಿಳಿಯಿತು ನಮ್ಮಣ್ಣ ವರ್ಷ ಕೃತ್ಯಕ್ಕೆ ಕೈ ಹಾಕಿದರೆಂದು. ತಂಗಿ, ನೋಡಿದೆಯೇನಮ್ಮ ನಮ್ಮಣ್ಣನೇ ಕೃತ್ಯವೊಂದು ಇಂದು ಬಯಲಿಗೆ ಬಿತ್ತು.
ಅಣ್ಣ, ಅಣ್ಣ, ಇದೆಲ್ಲ ಏನಣ್ಣ? ನೀನ್ ನಿಜವಾಗ್ಲೂ ಅತ್ತಿಗೆ ಮೇಲೆ ಕೈ ಹಾಕಿದೇನಣ್ಣ?
ತಂಗಿ, ಏನಂತ ಹೇಳಲ್ಲಮ್ಮ, ಎಲ್ಲರೂ ಚುಚ್ಚು ಮಾತಿನಿಂದ ಚೂಚಿ ಚುಚ್ಚಿದರೆ ಸಹಿಸಲಾರೆ. ಇಷ್ಟು ಮಾತ್ರ ನಿಜ ತಂಗಿ. ಆದ್ರೆ ನಾನ್ಯಾವ ಕಾಮ ಚೇಷ್ಟಿಯ ಚೆಲ್ಲಾಟದಲ್ಲಿ ತೊಡಗಲಿಲ್ಲಮ್ಮ, ತೊಡಗಲಿಲ್ಲ.
ಕಾಮಚೇಷ್ಟೆಯಲ್ಲಿ ತೊಡಗಲಿಲ್ಲ ಅಂತ ಸುಳ್ಳು ಯಾಕ ಮಾತನಾಡ್ತಿರುವೆ? ನನ್ನ ಕಣ್ಣಾರೆ ಕಂಡ ದೃಶ್ಯ ಸುಳ್ಳೆ, ನನ್ನ ಹೆಂಡತಿ ಹೇಳ್ತಿರುವ ಮಾತು ಸುಳ್ಳೆ. ಥು, ಪಾಪಾತ್ಮ ಘಟಕ, ಎಷ್ಟು ದಿನ ವಂಚಕ್ಕೆ ಕುಳಿತಿದ್ದ ಕಾಮದಾಟಾಡಲು?
ಅಶೋಕ, ಇದೇನಪ್ಪ ನಿನ್ನ ಮಾತು? ನನ್ನ ಒಡ ಹುಟ್ಟಿದ ತಮ್ಮನ ಬಾಯಿಂದ ಕೇಳಿ ಹೃದಯಕ್ಕೆ ಬೆಂಕಿಯಿಂದ ಸುಟ್ಟಂತಾಗುತ್ತಿದೆಯೋ? ಸಾಕಪ್ಪ, ಸಾಕು, ಮುಂದೆ ಮಾತನಾಡದಿರು ಈ ನಿನ್ನ ಅಣ್ಣನ ಮೇಲೆ. ಈ ನಿನ್ನ ಹೆಂಡತಿ ಕ್ಷಣ ಅರ್ಧದಲ್ಲಿ ಹಾಲಿನೊಳಗೆ ನನಗೆ ಮತ್ತಿನ ಔಷಧಿ ಹಾಕಿ ಈ ರೀತಿ ನಾಟಕ ಆಡಿಸಿ ಈ ಧರ್ಮನನ್ನು ಕಾಮಕನಾಗಿ ಮಾಡಿದರಪ್ಪ ಈ ನಿನ್ನ ಶಿರೋಮಣಿ.
ನೀನೇಕೆ ಆಗುತ್ತೀಯೋ ಕಾಮುಕ? ಬಾರಿ ಧರ್ಮರಾಜದ ವಂಶದ ಕುಡಿ ಬರೇ ನನ್ನ ಅಣ್ಣ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದ ಸಮಯದಲ್ಲಿ ಭರತ ಅಣ್ಣನ ಪಾದದ ದೇವರೆಂದು ರಾಜ್ಯಭಾರ ಮಾಡಿದ. ಅದರಂತೆ ನಾನು ನನ್ನ ಅಣ್ಣನ ದೇವರೆಂದು ನಂಬಿ ನಡೆದೆ ಇಷ್ಟು ದಿವಸ ಭರತನಂತೆ. ಆದರೆ ನೀನು ನಡು ನೀರಿನಲ್ಲಿ ಮೋಸ ಮಾಡಿ ನನ್ನ ಹೆಂಡತಿಯ ಮೇಲೆ ಇಂಥ ಕೃತ್ಯಕ್ಕೆ ಕೈ ಹಾಕಿದೆಯಲ್ಲ, ನೀನು ನನ್ನ ಅಣ್ಣ ಅಲ್ಲ, ನೀನು ಕಾಮುಕ ಪಶು ನೀನು.
ನಿಜವಪ್ಪ, ನಿನ್ನ ಒಡಲ ನುಡಿ ಪ್ರತ್ಯಕ್ಷ ಕಂಡ ದೃಶ್ಯಕ್ಕೆ ನಾನೊಬ್ಬ ಕಾಮುಕ. ಆದ್ರೆ ಅಪ್ರತ್ಯಕ್ಷಕವಾಗಿ ಅಲ್ಲ.
ಆದ್ರೆ ನಾನು ನನ್ನ ತಮ್ಮನ ಹೆಂಡತಿಯನ್ನು ದೇವತೆ ಎಂದು ನಂಬಿದ್ದೆ. ಶ್ರೀರಾಮಚಂದ್ರ ನಾನೆಂದಿಗೂ ನನ್ನ ತಮ್ಮ ಉಣ್ಣುವ ಎಡೆ ಕಸಿದುಕೊಳ್ಳುವ ಕಟಕ ನಾನಲ್ಲಪ್ಪ, ನಾನಲ್ಲ.
ಹೌದಣ್ಣ, ಈ ರೀತಿ ಅಣ್ಣನ ಮೇಲೆ ಸಂಶಯ ಮಾಡಬೇಡ. ಈ ಮನೆಯ ಗೌರವವನ್ನು ನೀನೇ ಕಳೆಯಬೇಡಣ್ಣ. ಸ್ವಲ್ಪ ಸರಿಯಾಗಿ ವಿಚಾರ ಮಾಡಿ ನೋಡು ಅಶೋಕಣ್ಣ.
ತಂಗಿ, ಈ ವಿಷಯದಲ್ಲಿ ಭಾಗಿಯಾದರೆ ನಾನು ನನ್ನ ಹೆಂಡತಿಯನ್ನು ಕಟ್ಟಿಕೊಂಡು ಮನೆ ಬಿಟ್ಟು ಹೊರಟು ಹೋಗುತ್ತೀನಿ. ನೀವಿಬ್ಬರೇ ಈ ಮನೆಯಲ್ಲಿ ಸಂತೋಷವಾಗಿರಿ.
ಬೇಡ ಅಣ್ಣ, ಬೇಡ. ನಮ್ಮ ಮನೆತನದ ಗೌರವಕ್ಕಾಗಿ ಮೂರನೆಯ ವ್ಯಕ್ತಿಯಾಗಿ ಮನೆಗೆ ಬಂದವಳ ಮಾತು ಕೇಳಿ ದಯವಿಟ್ಟು ನೀವು ಮಾತ್ರ ಬೇರೆ ಆಗ್ಬೇಡಿ ಅಣ್ಣ, ಬೇರೆ ಆಗ್ಬೇಡಿ.
ಪಾಪ, ನೀನೇಕೆ ನಡು ಭಾಗವಹಿಸಿ ಮಾತನಾಡುತ್ತಿರುವೆಯಮ್ಮ? ವಿಧಿ ತಂದ ಬಿರುಗಾಳಿಯ ಬಿರುಕಿನಿಂದ ಇಬ್ಬಾಗವಾಯಿತು ಅಣ್ಣ ತಮ್ಮಂದಿರ ಕರುಳಿನ ಗೋಡೆ. ರಾಮ ಲಕ್ಷ್ಮಣರಂತೆ ಒಡ ಹುಟ್ಟಿದ ಸೋದರರ ಮಧ್ಯೆ ವಿಧಿ ವಂಚಾಕಿ ಸುಳ್ಳಿನ ಅಪರಾಧ ಹೊರಿಸಿ ಈ ಧರ್ಮಣ್ಣನನ್ನು ಕಾಮುಕನಾಗಿ ಮಾಡಿತ್ತು. ಇನ್ನು ಈ ಮನೆಯಲ್ಲಿ ನಿಲ್ಲಲು ನೆಲ ನಶಿಸಿತು ಈ ನೀಚಾತ್ಮನಿಗೆ. ಅಶೋಕ, ನೀನೇ ಇರೋ ಈ ಮಾ ಮಂದಿರದಲ್ಲಿ ನಿನ್ನ ಮಡದಿ ಒಂದಿಗೆ. ಆದರೆ ಎಂದಿಗೂ ತಂಗಿಯನ್ನು ಕೈ ಬಿಡಬೇಡ. ತಂಗಿ, ನೀನು ನನ್ನ ಚಿಂತೆಯಲ್ಲಿ ತೇಲಾಡಬೇಡಮ್ಮ. ಇಂದು ಈ ಮನೆಯಲ್ಲಿ ನಿಲ್ಲಲು ನಶಿಸಿತು ಈ ನೀಚಾತ್ಮನಿಗೆ. ಈ ನತದೃಷ್ಟ ಕಾಮುಕನಿಗಿದೆ ಸುಡುಗಾಡವಾಸು. ನಾನಿನ್ನು ಬರುತ್ತೀನಿ ತಂಗಿ, ಬರುತ್ತೀನಿ.
ನಿಲ್ಲಣ್ಣ, ನಿಲ್ಲು. ದಯವಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಡಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೆ.
ಚಿಕ್ಕಮ್ಮ, ನಿಮ್ಗೆ ಎಷ್ಟು ಸಲ ಹೇಳಿದೀವಿ ನಡುವೆ ಭಾಗವಹಿಸಬೇಡಿ ಅಂತ, ಮತ್ತೆ ಮತ್ತೆ ಬಂದು ಮಾತಾಡ್ತಿದ್ದೀರ. ರೇ, ಇನ್ನು ಈ ದುರಾತ್ಮ ಇಲ್ಲೇ ನಿಂತಿದ್ದಾನೆ. ಇವನ ಇಲ್ಲೇ ಇರೋದಾದ್ರೆ ನಾನು ಯಾವ್ದಾದ್ರ ಹಾಳು ಹೈ ಅಥವಾ ಕೆರೆದ ಬಿದ್ದು ಸತ್ತು ಹೋಗ್ತೀನಿ. ನಿಮಗೆ ನಾನು ಬೇಕೋ ನಿಮ್ಮ ಅಣ್ಣ ಬೇಕೋ ವಿಚಾರ ಮಾಡಿ.
ನಿಲ್ಲು ಭಾರತಿ, ನೀನೇನು ಚಿಂತೆ ಮಾಡಬೇಡ.
ಅಮ್ಮ, ನಿನ್ನ ಗಂಡ ಹೇಳೋದಕ್ಕಿಂತ ಮುಂಚೆ ನಾನೇ ಮರಿಯಾಗುತ್ತೀನಿ ಅಮ್ಮ. ಏನೋ ಪಾಪ ಕರುಳಿನ ಕಂಗಳಲ್ಲಿ ದುಃಖ ತಂದುಕೊಂಡು ಈ ಅಸುಳಿಯ ಪ್ರಾಣ ಅಲ್ಪರಿಯಿತು. ಕ್ಷಮಿಸಿ ಬಿಡು ತಂಗಿ. ನೀನು ನನ್ನನ್ನು ಮರೆತು ನಗನಗುತ್ತ ನಲಿಯಮ್ಮ ಈ ನಿನ್ನ ಅಣ್ಣನ ಮನೆಯಲ್ಲಿ. ಈ ನತದೃಷ್ಟ ಕಾಮುಕನಿಗಿದೆ ವನವಾಸದ ಬಾಳು. ತಂಗಿ, ನೀನು ನನ್ನ ಚಿಂತೆಯಲ್ಲಿ ತೇಲಾಡಬೇಡಮ್ಮ. ಇಂದಿಗೆ ಮುಗಿಯಿತು ಈ ಮನೆಯ ಅನ್ನದ ಋಣ.
ತಂಗಿ, ನಾನಿನ್ನು ಬರುತ್ತೀನಮ್ಮ, ಬರುತ್ತೀನಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಆ, ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ.